Hi guys, welcome back to Kalpana Vlogs. ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ಕಲ್ಪನಾ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಈಸಿಯಾಗಿ ರವೆ ಉಂಡೆನ ಹೇಗೆ ಮಾಡ್ಕೊಳ್ಳೋದು, ಸ್ಮೂತಾಗಿ ಸಾಫ್ಟಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸಾಫ್ಟ್ ಅಂದರೆ ಸಾಫ್ಟಾಗಿ ಬರ್ತಾಯಿತ್ತು, ಬಾಯಲ್ಲಿ ಇಟ್ಟರೆ ಸಾಕು ಕರ್ಗೋ ಥರ ಅಷ್ಟು ರವೆ ಲಡ್ಡುನ ಸಾಫ್ಟಾಗಿ ಮಾಡಿದ್ದೀನಿ. ತುಂಬ ಟೇಸ್ಟಿ ಕೂಡ ಇತ್ತು. ಇಲ್ಲಿ ನಾನು ಚೆನ್ನಾಗಿ ರವೆ ಫ್ರೈ ಮಾಡಿದ್ದೀನಿ. ನಿಮಗೆ ಅಳತೆ ಎಷ್ಟು ಬೇಕೋ ಅಷ್ಟನ್ನು ನೀವು ಮೆಷರ್ಮೆಂಟ್ ಮಾಡಿ ತೊಗೊಳ್ಳಿ. ಸೊ ನನಗೆ ನಾನು ಒಂದು ಗ್ಲಾಸ್ ಅಳತೆಯಿಂದ ಇಲ್ಲಿ ರವೆನ ತೊಗೊಂಡಿದ್ದೀನಿ. ಅದೇ ಒಂದು ಗ್ಲಾಸ್ ಅಳತೆಯಿಂದ ನಾನು ಒಣ ಕೊಬ್ಬರಿ ತುರಿನ ಹಾಕಿದ್ದೀನಿ. ಸೊ ಒಣ ಕೊಬ್ಬರಿ ತುರಿದು ಬಿಟ್ಟು ನಾನು ಹಾಕಿದ್ದೀನಿ. ಅದರಲ್ಲಿ ನಾನು 2 ಸ್ಪೂನಷ್ಟು ಏಲಕ್ಕಿ ಪುಡಿನ ಪೌಡ್ರ್ ಮಾಡಿ ಹಾಕಿದ್ದೀನಿ. ಸೊ ಅದು ಹಾಕಿದಾದಮೇಲೆ ಮತ್ತೆ ಕರೆಕ್ಟಾಗಿ ಒಂದು ಗ್ಲಾಸ್ಗೆ ನಾನು 1.5 ಗ್ಲಾಸಷ್ಟು ಸಕ್ಕರೆನ ನಾನು ಪೌಡ್ರ್ ಮಾಡಿ ಹಾಕಿದ್ದೀನಿ ಅದರಲ್ಲಿ. ಸೊ ನೀವು ದಪ್ಪ ಹಾಕ್ತೀನಿ ಅಂದರೆ ಸ್ವಲ್ಪ ಅದು ತಿನ್ನೋ ಟೈಮಲ್ಲಿ ಒಂಥರ ಇದು ಬರುತ್ತೆ. ಸೊ ಈ ಥರ ಪೌಡ್ರ್ ಮಾಡಿ ಹಾಕಿದರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ, ಸಾಫ್ಟ್ ಕೂಡ ಆಗುತ್ತೆ. ಸೊ ನೀವು ಆ ಥರ ಟ್ರೈ ಮಾಡಿ. ನಾನು ಓನ್ಲಿ ಸಿಂಪಲಾಗಿ ಪ್ಲೇನ್ ರವೆ ಲಡ್ಡುನ ಮಾಡ್ತಾಯಿದ್ದೀನಿ. ಇದರಲ್ಲಿ ನೀವು ಬೇಕು ಅನ್ನೋದಾದರೆ ದ್ರಾಕ್ಷಿ, ಇದು ಬಾದಾಮು ಇದೆಲ್ಲನ ಹಾಕ್ಬೋದು. ಸೊ ನಾನು ಇದೆಲ್ಲ ಏನೂ ಹಾಕಿಲ್ಲ, ನಾನು ಪ್ಲೇನ್ ರವೆ ಲಡ್ಡುನ ನಮ್ಮನೇಲಿ ಅದೇ ಇಷ್ಟಪಡೋದು. ಸೊ ಎಲ್ಲನ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಬಿಸಿನೀರನ್ನು ನಾನು ಮಾಡಿದ್ದೀನಿ. ಲೈಟಾಗಿ ಬಿಸಿ ನೀರನ್ನು ಮಾಡಿಬಿಟ್ಟು ನಿಮಗೆ ಲಡ್ಡು ಆಕಾರದಲ್ಲಿ ಕಟ್ಟೋಕೆ ಬರುತ್ತೆ ನೋಡಿ, ಆ ಥರ ನೀವು ಮಿಕ್ಸ್ ಮಾಡ್ಕೋಬೇಕು. ಬಟ್ ಒಂದೇ ಸರಿ ನೀರನ್ನು ಹಾಕೊಳ್ಳೋಕೆ ಹೋಗಬೇಡಿ, ಸ್ವಲ್ಪ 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 ನೀರನ್ನು ಹಾಕಿ ನೀವು ಕಟ್ಟೋಕೆ ಟ್ರೈ ಮಾಡಿ. ನೀವು ಈ ಬಿಸಿ ನೀರು ಜಾಗದಲ್ಲಿ ಬಿಸಿ ಹಾಲು ಕೂಡ ಹಾಕೋಬೋದು. ಬಟ್ ಹಾಲು ಹಾಕಿದರೆ ಏನಾಗುತ್ತೆ, ಒಂದು 2 ಇಲ್ಲ 3 ಡೇಸ್ ಅಷ್ಟೇ ತಿನ್ನೋಕ್ಕಾಗುತ್ತೆ. ಆಮೇಲೆ ನಿಮಗೆ ಸ್ವಲ್ಪ ಸ್ಮೆಲ್ ಬರೋ ಥರ ಇರುತ್ತೆ. ಸೊ ಆದ್ದರಿಂದ ನೀವು ಬಿಸಿ ನೀರನ್ನು ಹಾಕಿದರೆ ಒಂದು 15 ದಿನವರೆಗೂ ಸ್ಟೋರನ್ನು ಮಾಡಿಬಿಟ್ಟು ನೀವು ಇಡ್ಬೋದು ಆರಾಮಾಗಿ. ಅದಕ್ಕೋಸ್ಕರ ಆದಷ್ಟು ಬಿಸಿ ನೀರನ್ನು ಹಾಕೊಳ್ಳೋಕ್ಕೆ ಟ್ರೈ ಮಾಡಿ. ಸೊ ಬಿಸಿನೀರು ಹಾಕಿರೋಗೋಸ್ಕರ ಸಕ್ಕರೆ ಎಲ್ಲ ಕರಗ್ತಾ ಇರುತ್ತಲ್ವ, ಅದಕ್ಕೆ ಸ್ವಲ್ಪನೇ ನೀರು ಹಾಕ್ಕೋಬೇಕು, ಜಾಸ್ತಿ ಏನು ಬೇಕಾಗಲ್ಲ. ನೋಡಿ ನಾನು ಹೇಗೆ ಕಟ್ತಾ ಇದ್ದೀನಿ ಲಡ್ಡುನ. ಚಿಕ್ಕ ಚಿಕ್ಕದ ಲಡ್ಡು ತುಂಬ ಚೆನ್ನಾಗಿ ರೌಂಡಾಗಿ ಬರ್ತಾಯಿತ್ತು, ತುಂಬ ಚೆನ್ನಾಗಿ ಕೂಡ ಲಡ್ಡು ಅನ್ನಿಸ್ತಾ ಇತ್ತು. ಇದು ಲಡ್ಡು ನನ್ನ ಮಗನ ಫೇವ್ರೆಟ್ ಲಡ್ಡು ಅಂತಲೇ ಹೇಳ್ಬೋದು. ಸೊ ಲಡ್ಡು ಇದರಲ್ಲಿ ಒಂದು 3 ಲಡ್ಡು ಇದೆ ನನ್ನ ಮಗನ ಫೇವ್ರೇಟು. ಸೊ ಅದನ್ನು ನಾನು ಯಾವಾಗಾದರೂ 15 ದಿನಕ್ಕೆ ಒಂದು ಸರಿ ಏನಾದರೂ ಮಾಡ್ತಾ ಇರ್ತೀನಿ, ಯಾಕಂದರೆ ಅವನಿಗೆ ತುಂಬ ಇಷ್ಟ. ಸೊ ಅದಕ್ಕೋಸ್ಕರ ಅವನು ಊಟ ಕಡಿಮೆ ಮಾಡೋದು, ತಿನ್ನೋ ಐಟಮ್ಸ್ ಜಾಸ್ತಿ ತಿನ್ನಬೇಕು ಅಂತಾನೆ, ಅದಕ್ಕೋಸ್ಕರ ಮಾಡಿರೋದು. ಸೊ ನೋಡ್ತಾ ಇದ್ರಲ್ಲ ನಾನು ಯಾವ ಥರ ಕಟ್ತಾ ಇದ್ದೀನಿ ಅಂತ. ಸೊ ನಾನು ಹೇಳಿರೋ ಮೆಥಡಲ್ಲಿ ನೀವು ಕೂಡ ಟ್ರೈ ಮಾಡ್ತಾಯಿದ್ರೆ ಆರಾಮಾಗಿ ನಿಮಗೆ ಬರುತ್ತೆ. ಸೊ ನೋಡಿ ನಾನು ಯಾವ ಥರ ಕಟ್ಟಿದ್ದೀನಿ ಲಡ್ಡು. ನಾನು ಫುಲ್ ಕಂಪ್ಲೀಟ್ ಆದಮೇಲೆ ನಿಮಗೆ ತೋರಿಸ್ತೀನಿ. ಸೊ ನೋಡಿ ಗಾಯ್ಸ್, ಇಲ್ಲಿ ನಾನು ಲಡ್ಡು ಈ ಥರ ಕಟ್ಟಿದ್ದೀನಿ, ಹೇಗೆ ಅನ್ನಿಸ್ತಾ ಇದೆ ಅಂತ. ಒಂದು ಚಿಕ್ಕದು ಒಂದು ದೊಡ್ಡದು ಈ ಥರ ನಾನು ಮಾಡಿದ್ದೀನಿ. ಯಾಕೆ ಗೊತ್ತಾ ನಿಮಗೆ?
ಚಿಕ್ಕದು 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 ಇದು ಮಾಡಬೇಕು ಅಂತಾನೆ ಅವನು. ದೊಡ್ಡದು ನಾನು ಬೇಕು ಮಮ್ಮಿ, ನಂಗೆ ದೊಡ್ಡದು ಬೇಕು ಮಮ್ಮಿ ಅಂತ ಈ ಥರ ಹೇಳ್ತಾನೆ. ಅದಕ್ಕೋಸ್ಕರ ನಾನು ಅವನಿಗೋಸ್ಕರ ಅಂತ ಒಂದು ಚಿಕ್ಕದು ಒಂದು ದೊಡ್ಡದು ಈ ಥರ ಮಾಡಿದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ ಹೇಗೆ ಲಡ್ಡು ರೆಡಿಯಾಗಿದೆ ಅಂತ. ನೀವು ಕೂಡ ಟ್ರೈ ಮಾಡಿ ಮನೇಲಿ ಹೇಗೆ ಬರುತ್ತೆ ಅಂತ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹಾಕಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ನೋಟಿಫಿಕೇಷನ್ ಕ್ಲಿಕ್ ಮಾಡಿದರೆ ನಾನು ಪ್ರತಿಯೊಂದು ವೀಡಿಯೋಸು ಹಾಕೋದು ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಆನ್ ಮಾಡ್ಕೊಳ್ಳಿ. ನಾನು ಪ್ರತಿಯೊಂದು ವಿಡಿಯೋ ಶೇರ್ ಮಾಡೋದು ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇರೋದು. Thank you for watching my video friends. Take care. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.